ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ವಾಟ್? ಮಲಗು ವೈಫಿ, ಬರುತ್ತೆ ನಿದ್ದೆ, ಕಮ್ ಎಂದು ಕೈ ಹಿಡಿದೆಳೆದ. ಅವನ ಕೈನ ತಡೆದು, ನನಗೆ ಮಳೆ ಬೇಕು ಎಂದಳು. ವಾಟ್? ಮಳೆನಾ? ಈಗ ಎಲ್ಲಿಂದ ಬರುತ್ತೆ? ನಿದ್ದೆ ಮಾಡು ಬಾ ಎಂದ. ನನಗೆ ಮಳೆ ಬೇಕು, ನಂಗೆ ಮಳೆ ಬೇಕು, ಅದೇ ಅವತ್ತು ರಾತ್ರಿ ನೀನು ನಾನು ಮಳೆಯಲ್ಲಿ ಜೊತೆಯಲ್ಲಿ ಡ್ಯಾನ್ಸ್ ಮಾಡಿದ್ವಿ, ಆ ಥರ ಬೇಕು ಎಂದು ಹಠ ಹಿಡಿದು ಅಳೋಕೆ ಶುರು ಮಾಡಿದ್ಲು. ಅಬ್ಬಾ, ಈ ಹುಡುಗರು ಕುಡಿದಾಗ ಇಷ್ಟೆಲ್ಲ ಕಾಟ ಕೊಟ್ಟಿದ್ರೆ ಕುಡುಕರಿಗೆ ಹೆಂಡತಿ ಮಕ್ಕಳೇ ಇರ್ತಿರ್ಲಿಲ್ಲ ಅನ್ಸುತ್ತೆ. ಈ ಹುಡುಗಿರು ಒಂದು ಪೆಗ್ ಹಾಕಿದ್ರು ಕಂಟ್ರೋಲ್ನಲ್ಲಿರಲ್ವಲ್ಲ, ಇಲ್ಲದೇ ಇರೋ ಮಳೆನ ಎಲ್ಲಿಂದ ತರೋದು? ಅದರಲ್ಲೂ ಅವತ್ತು ರಾತ್ರಿನೇ ನನಗೆ ಕಂಟ್ರೋಲ್ನಲ್ಲಿರೋಕೆ ಕಷ್ಟ ಆಗ್ತಿತ್ತು, ಇನ್ನು ಇವತ್ತು ರಾತ್ರಿ ಎಂದ್ಕೊಂಡು ಟೈಮ್ ನೋಡಿದ. ಆಗಿನ್ನೂ 1 ಗಂಟೆ. ಅವಳತ್ತ ನೋಡಲು ಇನ್ನೂ ಪುಟ್ಟ ಮಗುವಂತೆ ಅಳ್ತಾನೇ ಇದ್ಲು. ವೈಫಿ, ಏನಿದು ಒಳ್ಳೆ ಸಣ್ಣ ಮಗು ಥರ, ಈಗ ಮಳೆ ಬರೋದಕ್ಕೆ ವರುಣ ನನ್ನ ಚಡ್ಡಿ ದೋಸ್ತಲ್ಲ ಎಂದು ಅವಳನ್ನು ಮೇಲೆಬ್ಬಿಸಿದ. ಅದೆಲ್ಲ ನಂಗೆ ಗೊತ್ತಿಲ್ಲ, ವರುಣನಿಗೆ ಫೋನ್ ಮಾಡು ಅಸುರ, ನೀನು ಹೇಳಿದ್ರೆ ಕೇಳ್ತಾನೆ, ಬೇಗ ಮಳೆ ಕರೆಸು ಪ್ಲೀಸ್ ಎಂದು ಹಠ ಮುಂದುವರೆಸಿದ್ಲು. ಆತ ಎಷ್ಟೇ ಸಂಭಾಳಿಸಲು ನೋಡಿದ್ರೂ ಕೇಳ್ದಿಲ್ಲ ಹುಡುಗಿ. ಅವನಿಗೆ ಬೇರೆ ದಾರಿ ಕಾಣಲಿಲ್ಲ. ಶೂಟಿಂಗ್ ಮಾಡುವಾಗ ಇಲ್ಲದ ಮಳೆಯನ್ನು ತರಿಸುವ ರೈನ್ ಟ್ರಕ್ಸ್ ಅವರಿಗೆ ಕರೆ ಮಾಡಿದ. ಅವರು ಈ ಹೊತ್ತಲ್ಲಿ ಅದು ಅಸಾಧ್ಯ ಎಂದಾಗ, ನಿಮಗೆ ಡಬಲ್ ಪೇಮೆಂಟ್ ಮಾಡ್ತೀನಿ, ಈಗಲೂ ಆಗೋದಿಲ್ವಾ ಎಂದ. ಯಾರೇ ಆದರೂ ಒಂದೇ ದುಡಿಮೆಯಲ್ಲಿ 2 ಹೊತ್ತಿನ ಸಂಬಳ ಬರುತ್ತೆ ಅಂದರೆ ಬಿಡ್ತಾರಾ? ಇನ್ನರ್ಧ ಗಂಟೆಯಲ್ಲಿ ಇರ್ತೀವಿ ಅಂದರು. ಕರೆ ಕಟ್ ಮಾಡಿ, ವೈಫಿ ನೀನು ವರುಣನ ಬರೋಕೆ ಹೇಳಿದ್ದೀನಿ ಎಂದು ಅವಳ ಕಡೆ ನೋಡಲು ಆಕೆ ಅಲ್ಲಿಲ್ಲ. ವೈಫಿ ವೈಫಿ ಎಂದು ಕೂಗುತ್ತಾ ಎಲ್ಲೆಡೆ ಹುಡುಕೋಕೆ ಶುರು ಮಾಡಿದ. ಅವನ ರೂಮಲ್ಲಿ ಏನಿಲ್ಲ ಅಂದರೂ ಎಲ್ಲ ಬ್ರ್ಯಾಂಡ್ ಇರುವ ಎಣ್ಣೆ ಬಾಟ್ಲುಗಳಂತೂ ಇದ್ದೇ ಇರುತ್ತೆ. ಅವುಗಳಲ್ಲಿ ತನ್ನಿಷ್ಟದ ಡಿಸೈನ್ ಡಿಸೈನ್ ಬಾಟ್ಲಿ ಹಿಡಿದು ಅಸುರ ಎಂದು ಕೂಗಾಕಿದ್ಲು. ಅವಳ ಕೂಗು ಕೇಳಿ ಬಂದವ ಒಮ್ಮೆ ಅಚ್ಚರಿಯಾಗಿದ್ದ. ಯಾವುದಕ್ಕೆ ಏನು ಬೆರೆಸ್ಕೊಂಡು ಹೇಗೆ ಕುಡಿಬೇಕೋ ಹುಡುಗಿಗೆ ಗೊತ್ತಿಲ್ಲ. ಆದರೂ ಅವನ ಶೈಲಿಯಲ್ಲಿ ಬಾಟ್ಲಿ ಕ್ಯಾಪ್ ತೆರೆಯುವ ಸಾಹಸಕ್ಕೆ ಇಳಿದಿದ್ಲು. ಹಲ್ಲಾಕಿ ಎಳೆಯುತ್ತಿದ್ರೂ ಆ ಕ್ಯಾಪ್ ಬರ್ತಿಲ್ಲ. ಅವನಿಗೆ ಹೆದರಿಕೆ ಶುರುವಾಯಿತು. ದಾಳಿಂಬೆ ಹಳ್ಳಿನಂತಿದ್ದ ಅವಳ ಹಲ್ಲುಗಳು ಎಲ್ಲಿ ಉದುರು ಬಿಡ್ತಾವೋ ಎನ್ನೋ ಭಯದಲ್ಲಿ ಓಡಿ ಬಂದು, ವೈಫಿ ಏನಿದು ಬಿಡೋದನ ಎಂದು ಬಾಟ್ಲಿ ಕಿತ್ತುಕೊಳ್ಳಲು, ಅಸುರ ಕೊಡಿಲ್ಲಿ, ಅದು ಬೇಕು ನನಗೆ, ಕೊಡಿಲ್ಲಿ ಎಂದು ಕೈ ಹಾಕಿದ್ಲು. ಈಗಲೇ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ನಿನ್ನ, ಇನ್ನು ಇವೆಲ್ಲ ಕುಡಿದ್ರೆ ವಾರ ಬೇಕು ನಿನ್ನ ಸುಧಾರಿಸ್ಕೊಳ್ಳೋಕೆ ಎಂದು ಕಿತ್ಕೊಂಡು ಎತ್ತಿಟ್ಟ. ಓಕೆ, ಈಗ ಎತ್ತಿಟ್ಟಾಯ್ತು, ಚಲೋ ಹಿಂದೆ ಗಾರ್ಡನ್ಗೆ ಹೋಗೋಣ ಎಂದು ಅವಳತ್ತ ತಿರುಗಲು ಅದಾಗಲೇ ಯಾವುದೋ ಗ್ಯಾಪಲ್ಲಿ ತೆರೆದಿದ್ದ ಬಾಟ್ಲಿ ಹಿಡಿದು ಅಸುರ ಇಲ್ಲಿ ನೋಡು ಎಂದು ಕುಡ್ದೇ ಬಿಟ್ಲು. ಓ ಗಾಡ್ ಎಂದು ತಲೆ ಮೇಲೆ ಕೈ ಹೊತ್ತು ನಿಂತ. ಕುಡಿದು ಬಾಟ್ಲಿ ಬಿಸಾಡಿ ಓಡಾಡುತ್ತಾ ಅವನ ಬಳಿ ಬಂದವಳು, ನೋಡು ನಾನು ಬಾಕ್ಸ್ ಖಾಲಿ ಮಾಡಿದೆ ಎಂದಳು ಅಣಕಿಸುತ್ತಾ. ಬಾಕ್ಸ್ ಅಲ್ಲ ವೈಫಿ, ಬಾಟಲ್ ಎಂದ. ಹಾಂ ಹಾಂ ಅದೇ ಅದೇ ಎಂದು ಜೋರಾಗಿ ತೆಗಲು, ಓ ಬೀಬಿ ಮುಗೀತು ಕಣೋ ನಿನ್ನ ಕತೆ, ಈ ಹುಡುಗಿ ನಿನ್ನ ಟೆಸ್ಟ್ ಮಾಡ್ತಾ ಇದ್ದಾಳೆ ಎಂದ್ಕೊಳ್ಳುವ ವೇಳೆ ತಲೆ ಯಾಕೋ ಗಿರ್ರ್ ಅಂತಿದೆ ಅಸುರ ಎಂದಳು ತಲೆ ಹಿಡಿದುಕೊಂಡು. ಅಷ್ಟೇನಾ ವೈಫಿ ಎಂದ ನಗುತ್ತಾ. ನೀನ್ಯಾಕೆ ಅಷ್ಟು ದೂರ ಇದೆಯಾ, ಬಾ ಇಲ್ಲಿಗೆ ಬಾ ಎಂದು ತನ್ನತ್ತ ಎಳೆದುಕೊಂಡು ನಿಂತಳು. ನನಗೆ ಯಾವುದೋ ಲೋಕಕ್ಕೆ ಬಂದ ಹಾಗೆ ಫೀಲ್ ಆಗ್ತಿದೆ ಅಸುರ ಎಂದಳು ಓಲಾಡುತ್ತಾ. ಆಮೇಲೆ ಎಂದ. ಆಮೇಲೆ ನನಗೆ ಏನೇನೋ ಆಸೆ ಹೇಳ್ಕೋಬೇಕು ಅನ್ನಿಸ್ತಾ ಇದೆ ಎಂದಳು ನಗುತ್ತಾ. ಹಾಗೆ ಅವನ ಮುಂದೆ ಬಂದು ನಿಂತಳು. ತನ್ನ ಕಾಲ ಮೇಲೆ ನಿಲ್ಲೋಕ್ಕಾಗದ ಹೆಂಡತಿ ಮುಖ ನೋಡ್ತಾ, ಡ್ರಿಂಕ್ಸ್ ಮಾಡಿದ್ರೆ ಬೈದಿದ್ದೆ, ಈಗ ನೀನೇ ಮಾಡಿದ್ಯಾ, ನಾನೇನು ಮಾಡಲಿ ಎಂದ ಕೈ ಕಟ್ಟಿಕೊಂಡು ನಿಂತು. ಎಲ್ಲ ಹೆಂಡತಿಯರಿಗೂ ಇವತ್ತು ಗಂಡ ಕುಡಿಬಾರ್ದು ಅನ್ನೋ ಬಯಕೆ ಇರುತ್ತೆ, ಆದರೆ ನಾನು ನೀನು ಯಾವಾಗ ಕುಡಿತೀಯ ಅಂತ ಕಾಯ್ತಿರ್ತೀನಿ ಗೊತ್ತಾ ನನಗೆ, ನಿಂಗೆಲ್ಲಿ ಗೊತ್ತಾಗುತ್ತೆ, ಗುಡ್ ಬಾಯ್ ನೀನು ಎಂದಳು. ಬ್ಯಾಡ್ ಬಾಯ್ ವೈಫಿ ಎಂದು ನೆನಪಿಸಿದ. ಹಾಂ ಅದೇ ಅದೇ ಬ್ಯಾಡ್ ಬಾಯ್ ಆದರೂ ನಂಗೆ ನೀನೇ ಬೇಕು ಅನಿಸುತ್ತೆ ಅಸುರ, ಯಾಕೆ ಗೊತ್ತಿಲ್ಲ. ಈ ಆಸೆ ಕೇಳು, ಆಕಾಶದಲ್ಲಿ ಮನೆ ಮಾಡೋಣ, ನಕ್ಷತ್ರ ತಂದು ಅಲಂಕಾರ ಮಾಡೋಣ, ಮನೆಗೆ ಯಾವ ಲೈಟು ಬೇಡ, ಸೂರ್ಯ ಇರ್ತಾನೆ, ರಾತ್ರಿ ಬೆಡ್ ಲೈಟ್ ಬೇಡ ಎಂದಳು. ಬೆಡ್ ಲೈಟ್ ವೈಫಿ ಎಂದ. ಹಾಂ ಅದೇ ಅದೇ ಬೇಡ, ಚಂದ್ರ ಇರ್ತಾನೆ ಎಂದು ನಗುತ್ತಾ ಅವನ ಅಪ್ಪಿ, ಆದರೆ ಏನು ಪ್ರಯೋಜನ ಅಸುರ ನೀನೇ ಜೊತೆ ಇರಲ್ಲ ಹ್ಞೂ ಎಂದು ಅತ್ತಳು. ಏನನಿಸಿತು ಹಣೆಗೆ ಮುತ್ತಿಟ್ಟ. ಹಾಗೆ ಸ್ಥಿರತೆ ಇಲ್ಲದೆ ಜಾರ್ತಿದ್ದವಳನ್ನು ಹಿಡಿದು ಕಾಳಜಿ ಮಾಡಿ, ನಿನಗೆ ಆಗ್ತಿಲ್ಲ ವೈಫಿ, ನಡಿ ಕೂತ್ಕೋ ಎಂದ. ಹಾಗೆ ಅವನನ್ನೇ ನೋಡ್ತಾ ಮಂಕಾಗಿ, ಕುಡ್ದಾಗ ಇಷ್ಟೆಲ್ಲ ಸಹಾಯ ಮಾಡ್ತೀಯ ನೀನು, ಅದೇ ನಾನು ಚೆನ್ನಾಗಿದ್ದಾಗ ಯಾಕೆ ಮಾಡಲ್ಲ ಅಸುರ, ನಾನು ಇಲ್ಲಿಂದ ಸೀಮೆಗಳನ್ನು ತಗೊಂಡೋಗ್ಬೇಕು ಎಂದಳು. ಸೀಮೆಗಳು ಅಲ್ಲ ವೈಫಿ, ಸಿಹಿ ನೆನಪುಗಳು ಎಂದ. ಅವಳು ತಪ್ಪು ಹೇಳಿದ್ರೂ ಅವನಿಗೆ ಅವಳ ಮಾತು ಅಚ್ಚುಕಟ್ಟಾಗಿ ಅರ್ಥವಾಗುತ್ತೆ. ಭಾವನೆ ಮಾತ್ರ ಅರ್ಥ ಆಗ್ತಿಲ್ವಾ? ಅದೇ ಅದೇ ಅಂದೆ. ಆದರೆ ನೀನು ಅದಕ್ಕೂ ಒಪ್ಪಿಲ್ಲ. ನಾನು ಶಾಶ್ವತವಾಗಿ ನಿನ್ನಿಂದ ದೂರ ಹೋಗ್ತೀನಿ. ಹೋಗೋ ಮುಂಚೆ ಒಂದು ಆಸೆ ಈಡೇರಿಸು ಪ್ಲೀಸ್ ಅಸುರ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿಕೊಳ್ಳುವಾಗ ಅವನ ಕಣ್ ತುಂಬಿತ್ತು. ಪ್ಲೀಸ್ ಅಸುರ, ಪ್ಲೀಸ್ ಎಂದು ಕೇಳುವಾಗ ಅವನ ಮೊಬೈಲ್ ಬಡ್ಕೊಂಡಿತ್ತು. ಹಾಗೆ ಕಿಟಕಿ ಕಡೆ ನೋಡಲು ಆ ರೈನ್ ಟ್ರಕ್ಸ್ ಜೊತೆ ಬಂದಿದ್ರು ಕೆಲಸಗಾರರು. ಅವರನ್ನ ಕಿಟಕಿಯಿಂದ ನೋಡಿ, ಅಸುರ ಬಾಬಾ ಬಚ್ಚಿಟ್ಕೋ, ಕಳ್ಳರು ಕಳ್ಳರು ಬಂದಿದ್ದಾರೆ ಎಂದಳು ಅವನ ಕೈ ಹಿಡಿದು ಮುದುಡಿ. ಕಳ್ಳರ? ಅವರು ಕಳ್ಳರಲ್ಲ, ಮಳೆ ಬಿಡೋಕೆ ಬಂದಿರೋ ವರುಣದೇವನ ಅಸಿಸ್ಟೆಂಟ್, ಬಾ ಎಂದು ಕೈ ಹಿಡಿದು ಗಾರ್ಡನ್ ಬಳಿಗೆ ಬಂದ. ಹಾಗೆ ಮಂಜು ಮಂಜಾದ ಕಣ್ಣುಗಳಲ್ಲಿ ನೋಡ್ತಾ ಇದ್ಲು. ಅವ್ರ ಬಳಿ ಹೋಗಿ ಏನೇನು ಮಾಡಬೇಕು ಹೇಳಿ ಬಂದ. ಏನು ಸುರ, ಮಳೆ ಬರಲಿಲ್ಲ ಎಂದಳು. ಕಣ್ಮುಚ್ಚಿ ಮಳೆ ಬಾ ಅಂತ ಕರಿ, ಬರುತ್ತೆ ಎಂದ. ನಿಜವಾಗ್ಲೂ ಎಂದು ಕಣ್ಣರಳಿಸಿ ಕೇಳಿದ್ಲು. ಎಸ್ ಎಂದ. ಹಾಗೆ ಕಣ್ಮುಚ್ಚಿ, ವರುಣ ಬೇಗ ಮಳೆನ ಕರ್ಕೊಂಡು ಬಾ ಪ್ಲೀಸ್ ಪ್ಲೀಸ್ ಎಂದು ಬೇಡ್ತಿರಲು, ವರುಣ ಒಳ್ಳೆ ಇವಳ ಬಾಯ್ ಫ್ರೆಂಡ್ ಥರ ಕರೀತಾಳೆ ಎಂದ್ಕೊಂಡು ನಕ್ಕನು ಬೀಬಿ. ಹಾಗೆ ಕೈ ಮೇಲೆ ಮಾಡಿ ಅವರಿಗೆ ನೀರು ಬಿಡಲು ಹೇಳಿದ. ತಕ್ಷಣ ಅವರು ಹಾಗೆ ಮಾಡಲು ಅವಳ ಮೈ ಮೇಲೆ ಮಳೆ ನೀರು ಬಂದಂತೆ ಭಾಸವಾಗಿತ್ತು. ಹಾಗೆ ಕಣ್ತೆರೆದು ಬರ್ತಿದ್ದ ಮಳೆನ ನೋಡಿ, ಹೇ ಮಳೆ ಮಳೆ ಅಸುರ ಮಳೆ ಬರ್ತಿದೆ, ಮಳೆ ಮಳೆ ಎಂದು ಎರಡೂ ಕೈ ಎರಡು ಬದಿಗೆ ಹರಡಿ ಸುತ್ತುತ್ತಿದ್ಲು ನಿಂತಲ್ಲೇ. ಅವಳ ಮೊಗದಲ್ಲಿನ ಖುಷಿ ಸಂಭ್ರಮ ನೋಡ್ತಾ ಕೈ ಕಟ್ಟಿ ನಿಂತು ಬಿಟ್ಟಿದ್ದ ಬೀಬಿ. ಹಾಗೆ ಸುತ್ತ ಸುತ್ತ ತಲೆ ತಿರುಗಿ ಅವನ ಸೇರಲು, ಹುಷಾರು ವೈಫಿ ಎಂದ ಕಾಳಜಿಯಲ್ಲಿ. ನನಗೆ ಡ್ಯಾನ್ಸ್ ಬೇಕು ಅಸುರ ಎನ್ನುತ್ತಾ ಅವನ ಕೈ ಹಿಡಿದು ಅವಳ ನಡು ಬಳಸಿಕೊಂಡು ಕುಣಿಯೋಕೆ ಶುರು ಮಾಡಿದ್ಲು ಚಾರು. ಏನಿದು ವೈಫಿ, ಈಗ ಡ್ಯಾನ್ಸಾ? ನೋ, ಸುಮ್ಮನಿರು ಎಂದ. ಆದರೆ ಕೇಳದ ಹುಡುಗಿ ಅವನ ಬನೀನ್ ಹಿಡಿದು ತನ್ನತ್ತ ಎಳೆದುಕೊಂಡವಳು, ಆ ಲೀಲಾ ಜೊತೆ ಡ್ಯಾನ್ಸ್ ಮಾಡ್ತೀಯಲ್ವಾ, ನನ್ನ ಜೊತೆ ಮಾಡಲ್ಲ ನೀನು, ಹೆಚ್ಚು ಅಸುರ ಎಂದು ಕುಸುಕಿದಳು. ಲೀಲಾ ಅಲ್ಲ, ಶೀಲಾ ಎಂದು ನಕ್ಕ. ಹಾ ಅದೇ ಎಂದು ಮೂತಿ ತಿರುವಿ ಹಾಗೆ ಏನೋ ಆಲೋಚಿಸುತ್ತಾ, ಮಳೆ ಅಂದರೆ ಮುಂಚೆ ಭಯ, ಬೇಜಾರು, ನೋವು ಆಗೋದು. ಅಪ್ಪ ಅಮ್ಮ ಇದೇ ಮಳೆಯಲ್ಲಿ ರಾಯರ ಬಳಿ ಹೋದ್ರು ಅಂತ ಅಳ್ತಿದ್ದೆ. ಆದರೆ ನೀನು ಆ ಭಯ ಹೋಗಿಸಿ ಮತ್ತೆ ಮಳೆ ಮೇಲೆ ಪ್ರೀತಿ ಆಗೋ ಹಾಗೆ ಮಾಡಿದೆ. ಆದರೆ ಮಳೆ ಮೇಲೆ ಪ್ರೀತಿ ತರಿಸಿ ಮತ್ತೆ ಅದೇ ಮಳೆ ಬೇಡ ಅನ್ನೋ ರೀತಿ ನನ್ನ ದೂರ ಮಾಡ್ತಿದ್ಯಾ. I hate you ಅಸುರ ಎಂದು ನುಡಿಯುತ್ತಲೇ ಅವನನ್ನ ಅಪ್ಪಿದ್ಲು. ಅವಳ ಮನಸ್ಸಲ್ಲಿ ಹೇಳಲಾಗದ ನೋವು ಮನೆ ಮಾಡಿದ್ದ ಕಾರಣನೇ ಇರಬೇಕು. ಒಮ್ಮೆ ನಗು, ಒಮ್ಮೆ ಅಳು ಒಟ್ಟೊಟ್ಟಿಗೆ ಬಂದು ಹೋಗ್ತಿತ್ತು ಅವಳಿಗೆ. ವೈಫಿ, ಈಗ ಅದೆಲ್ಲ ಯಾಕೆ? ಮಳೆ ಬರ್ತಿದೆ, ಜಸ್ಟ್ ಎಂಜಾಯ್ ಮಾಡು, ಕಾಲ ಬದಲಾಗುತ್ತೆ ಎಂದನಷ್ಟೆ. ಅಪ್ಪುವ ಸಾಹಸವಂತೂ ಮಾಡಲಿಲ್ಲ. ಹಾಗೆಯೇ ಅವನತ್ತ ನೋಡ್ತಾ, ಕಾಲದ ಜೊತೆ ವ್ಯಕ್ತಿ ಕೂಡ ಬದಲಾಗ್ತಾರಾ? ಆಗ ಮಳೆ ಅಂದರೆ ಅಪ್ಪ ಅಮ್ಮ ಅಷ್ಟೇ ನೆನಪಾಗೋರು, ಈಗ ಮಳೆ ಅಂದರೆ ನೀನೇ ನೆನಪಾಗ್ತೀಯ ಅಸುರ ಎಂದು ಭಾವುಕಳಾದಳು. ಅವಳ ಮೊಗ ನೋಡ್ತಾ ತಾನೂ ಕೊಂಚ ಬಾಡಿದ. ಅಸುರ, ಈ ಮಳೆ ನನ್ನ ನಿನ್ನ ಪಾಲಿಗೆ ಕಡೆ ಪ್ರೀತಿಯ ಮಳೆ ಆಗುತ್ತಾ ಕೇಳುತ್ತಾ ಅವನ ಮೊಗ ಬೊಗಸೆ ಹಿಡಿಯುತ್ತಾ, ಮತ್ತೆ ನಾವಿಬ್ಬರು ಒಟ್ಟಿಗೆ ಮಳೆಯಲ್ಲಿರೋಕ್ಕಾಗಲ್ವಾ ಎಂದು ತೀರಾ ನೊಂದು ಕೇಳ್ತಿದ್ದಂತಿತ್ತು ಅವಳ ಧ್ವನಿ. ವೈಫಿ, ಈಗ ಅದೆಲ್ಲ ಯಾಕೆ? Just stop it, think about present, not future ಎಂದ. ಯಾಕೆ ಹೀಗೆ ಮಾಡ್ತಿದ್ಯಾ ಅಸುರ? ಮುಂಚಿನ ಅಸುರ ಹಾಗೆ ಯಾಕಿಲ್ಲ ನೀನು? ನಂಗೆ ನಿನ್ನ ಈ ರೀತಿ ನೋಡೋಕ್ಕಾಗ್ತಿಲ್ಲ. ನನಗೆ ನನ್ನ ನಾಟಿ ಬಿಬಿ ಬೇಕು, ನನ್ನ ಕೇರ್ ಮಾಡ್ತಿದ್ದ ಅಸುರ ಬೇಕು, ನನಗೆ ನನ್ನ ಲಕ್ಕಿ ಬೇಕು. ಜೀವನ ಪರ್ಯಂತ ಅಲ್ಲ ಅಸುರ, ಕೇವಲ 60 ದಿವಸ ಆದರೂ ಆ ಗಂಡನ ಪ್ರೀತಿ ಬೇಕು ಎಂದು ಆಕೆ ಹೇಳೋ ಮುನ್ನವೇ ಅವಳ ಕೈ ಹಿಡಿದು ಒಮ್ಮೆ ಸುತ್ತಿದವ ನೃತ್ಯ ಶುರು ಮಾಡಿದ. ಅವಳ ಮಾತುಗಳು ನಿಲ್ಲಲಿ ಎಂದೇ ಇರಬೇಕು. ಅದರಂತೆಯೇ ಅವಳು ನಶೆಯಲ್ಲಿ ಮಾತುಗಳನ್ನು ನುಂಗಿದ್ಲು. ಅಸುರ ನೀನ್ ಎಂದು ಉಸಿರೆತ್ತಿದವಳನ್ನ ತನ್ನ ತೋಳಿನಲ್ಲಿ ಹೊತ್ತು ಒಮ್ಮೆ ಸುತ್ತಿಸಿದ. ಚುಮು ಚುಮು ಮಳೆಯಲ್ಲಿ ಅವನ ತೋಳಿನಲ್ಲಿದ್ದ ಚಾರು ಆಕಾಶದಲ್ಲಿ ತೇಲಾಡುವಂತೆ ಮೈಮರೆತಳು. ಇನ್ನೊಂದ್ಸರಿ ತಿರುಗಿಸು ಅಸುರ, ಇನ್ನೊಮ್ಮೆ ಎಂದು ಕೇಳಿ ಸುತ್ತಿಸಿಕೊಂಡಳು. ಅವಳ ನಗು ನೋಡ್ತಾ ತನ್ನನ್ನೇ ಮರ್ತಿದ್ದ ಬೀಬಿ. ಮುಂದೆ ಹಾಗಾದರೆ ನಿಜಕ್ಕೂ ಚಾರು ತನ್ನ ಆಸೆಗಳನ್ನ ಕೇಳಿದಂತೆ ಪೂರೈಸುತ್ತಾನ ಲಕ್ಕಿ? ನೋಡೋಣ. ಕುಡಿದ ನಶೆಯಲ್ಲಿ ತನ್ನ ದ್ವೇಷವನ್ನ ಮರೆಯುತ್ತಾನೆ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.